ಎಲ್ಲರಿಗೆ ನಮಸ್ಕಾರ. ಇವಾಗ ನಾನು ಈ ವರ್ಕೇನ ಹಾಕ್ತಾಯಿದ್ನಲ್ಲ, ಇದರ ಮಿಷಿನ್ದು ಏನು ರೇಟು ಮತ್ತು ಇದರಿಂದ ನಾವು ಎಷ್ಟು ಸಂಪಾದನೆ ಮಾಡ್ಬೋದು, ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ಬೋದು ಅನ್ನೋ ವಿಷಯ ನಾನು ನಿಮ್ಗೆ ಹೇಳ್ತೀನಿ. ಒಂದು ಸ್ಮಾಲ್ ಬಿಸ್ನೆಸ್ ಐಡಿಯಾ ಮಾತಿದು. ನಿಮಗೆ ಯೂಸ್ ಆಗುತ್ತೆ ಅನ್ನೋ ನೋಡ್ಕೊಳ್ಳಿ. ಒಂದು ವೇಳೆ ಯೂಸ್ ಆದರೆ ನನ್ನ ವೀಡಿಯೋಸು ನೀವೊಂದು ಲೈಕ್ ಮಾಡಿರಿ, ಹೊಸಬ್ರು ಯಾರನ್ನಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲರ್ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ ನಿಮಗೆ, ಯಾಕಂದರೆ ಸ್ಯಾರಿನಲ್ಲಿ ಕಲರ್ಸ್ ಇಲ್ಲ. ಸೊ ಇದು ಚಿಕ್ಕ ಫ್ರೇಮಲ್ಲೇ ಒಂದೇ ಸರ್ತಿ ಹಾಕ್ತಾಯಿದ್ದೀನಿ ನಾನು. ಇದು ಒಂದೇ ಫ್ರೇಮಲ್ಲಿ ಈ ಥರ ಹಾಕಬೇಕಾದ್ರೆ ಇದರ ಲೆಂತು ಅಂದರೆ ನೆಕ್ ಲೆಂತ್ ಬಂದು 9.5 ಇಂಚು ಬರುತ್ತೆ. ವಿಡ್ತು ಬಂದುಬಿಟ್ಟು 5.5 ಅಥವಾ 6, 5.75 ಅಷ್ಟು ಬರುತ್ತೆ. ಅಂದರೆ ಡೆಪ್ತ್ ಇರುತ್ತಲ್ಲ ಮಧ್ಯದಲ್ಲಿ ಗ್ಯಾಪು ಅಷ್ಟು ಬರುತ್ತೆ. ನಾವು ಕಟಿಂಗ್ ಮಾಡಿಬಿಟ್ಟು ಮಿನಿಮಮ್ ಅಂದರೆ 6 ಚಿಕ್ಕ ಬ್ಲೌಸ್ಗಳಿಗೆಲ್ಲನೂ ಮಧ್ಯದಲ್ಲಿ 6 ಇಂಚೇ ಇರುತ್ತೆ ಗ್ಯಾಪು. ಒಂದು 32 ಸೈಜು, 30 ಸೈಜು, 36ವರೆಗೂ ಒಂದು ಸಿಂಗಲ್ ಫ್ರೇಮಲ್ಲೇ ಇದರಲ್ಲಿ ವರ್ಕ್ ಮಾಡ್ಬೋದು. ಈ ವರ್ಕಿಗೆ ನಾನು ಎಷ್ಟು ತೊಗೊತೀನಿ, ಈ ಮಿಷಿನ್ ಕಾಸ್ಟ್ ಎಷ್ಟು, ನಾವು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ಬೋದು, ವರ್ಷಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು, ಟೋಟಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಇರ್ತವೆ. ವಿಡಿಯೋ ಎಂಡ್ವರೆಗೆ ನೋಡಿ, ಸ್ಕಿಪ್ ಮಾಡೋಕ್ಕೋಗ್ಬೇಡ್ರಿ ಪ್ಲೀಸ್. ಹಾಗೆ ಒಂದು ಲೈಕ್ ಮಾಡಿ. ಇವಾಗ ವೀಡಿಯೋದಾಗ ಹೋಗ್ಬೇಕಾದ್ರೆ ನಾವು ಫಸ್ಟು ಈ ಮಿಷಿನ್ ರೇಟ್ ಬಂದುಬಿಟ್ಟು ನಾನು ತೊಗೋಬೇಕಾದ್ರೆ 1 ಲಕ್ಷ ರೂಪಾಯಿ ಇತ್ತು. 95,000ಗೆ ತೊಗೊಂಡಿರೋದು ನಾನು. ಇವಾಗ ಇದು 450E, ಸರಿನಾ? 450 ಉಷಾ 450E ಅನ್ಮಾತು. ಇವಾಗ ಈ ಮಾಡಲ್ ಇಲ್ಲ, ಈಗ 550 ಉಷಾ 550E ಬಂದಿದೆ. ಅಂದರೆ ಇದಕ್ಕೆ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಫ್ರೇಮಲ್ಲಿ ದೊಡ್ಡ ಸೈಜ್ ಬರುತ್ತೆ. ಮಿಕ್ಕಿದೆಲ್ಲ ಸೇಮ್ ಟು ಸೇಮ್ ಇರುತ್ತೆ, ಎದರಲ್ಲಿ ಚೇಂಜಸ್ ಬರಲ್ಲ, ಸೇಮ್ ಟು ಸೇಮ್ ಬರುತ್ತೆ. ಫಿನಿಶಿಂಗ್ ಎಲ್ಲ ಸೇಮ್ ಟು ಸೇಮ್, ಏನು ಚೇಂಜ್ ಇರಲ್ಲ, ಸರಿನಾ? ಇವಾಗ ನಾವು ಇದನ್ನು ತೊಗೊಂಡ್ಬಿಟ್ಟು ನಾವು ಎಷ್ಟು ಸಂಪಾದನೆ ಮಾಡ್ಬೋದು ಈ ಮಿಷಿನ್ಗೆ? ಈ ಮಿಷಿನ್ಗೆ ತೊಗೊಂಡ್ಮೇಲೆ ಇದಕ್ಕೊಂದು 2 ಫ್ರೇಮ್ಸ್ ಕೊಟ್ಟಿರ್ತಾನೆ. ನಾವು ಇದಕ್ಕೊಂದು ಪೆನ್ ಡ್ರೈ ಹಾಕೋಬೇಕು, ಯಾಕಂದರೆ ಪೆನ್ ಡ್ರೈಯಲ್ಲಿ ಡಿಸೈನ್ಸು ಹಾಕ್ಕೊಂಡು ನಾವು ಪೆನ್ ಡ್ರೈಲಿಂದಾನೇ ಡಿಸೈನ್ಸ್ ಹಾಕಬೇಕಾಗುತ್ತೆ. ಇದಕ್ಕೊಂದು 2 ಫ್ರೇಮ್ ಕೊಟ್ಟಿರ್ತಾನೆ. ಕ್ಲಾತಿಗೆ ನಾವು ಕ್ಲಾತ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಈ ಕ್ಯಾನ್ವಾಸ್ ಸಿಗುತ್ತೆ, ವರ್ಕು ಅದೇ ಎಂಬ್ರಾಯ್ಡ್ರಿ ವರ್ಕ್ ಹಾಕೋ ಕ್ಯಾನ್ವಾಸ್ ಸಿಗುತ್ತೆ, ಅಥವಾ ನ್ಯೂಸ್ ಪೇಪರ್ಲಿಂದ ಕೂಡ ನಾವು ವರ್ಕ್ ಹಾಕ್ಬೋದು. ಇದಕ್ಕೆ ನಾವು ಅಂದರೆ ಈಗ ನಾನು ಹಾಕ್ತಿರೋದು 1 ಅವರ್ ಡಿಸೈನ್. 1 ಅವರಲ್ಲಿ ಬ್ಯಾಕ್ ನೆಕ್ಕು, ಸ್ಲೀವ್ಸು, ಫ್ರಂಟ್ ನೆಕ್ಕು ಇವೆಲ್ಲ ಬರುತ್ತೆ 1 ಅವರ್ಗೆ. ಅಂದರೆ ನನ್ನ ಟೈಮಿಂಗ್ಸು 1 ಅವರ್ ಅಂದರೆ ಒಂದು 27 ನಿಮಿಷ ಬ್ಯಾಕ್ ನೆಕ್ ಸೆಟ್ಟಿಂಗ್ ಆಗಿದೆ, 18 ನಿಮಿಷ ಫ್ರಂಟ್ ನೆಕ್ ಆಗಿದೆ. ಸ್ಲೀವ್ಸು ಎರಡು ಸೇರಿ ನನಗೆ 8 ನಿಮಿಷ, ಅಂದರೆ 1 ಗಂಟೆ ಒಳಗಡೆ ಇದ್ದಾವೆ. ಬಟ್ ನಾನು ಥ್ರೆಡ್ ಹಾಕೋದು, ಫ್ರೇಮ್ ಫಿಟ್ಟಿಂಗ್ ಮಾಡೋದು ಇದೆಲ್ಲನೂ ಸೇರಿಸಿದ್ರೆ 1 ಗಂಟೆ ಅಂದ್ಕೊಳ್ಳಿ. ಈ 1 ಗಂಟೆ ವರ್ಕಿಗೆ ನಾನು 500 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀನಿ, ಸರಿನಾ? ಇದರಲ್ಲಿ ಸ್ವಲ್ಪ ಕುಂದನ್ಸು ಅವಿವೆ ಹಾಕಿ ಈ ಸ್ಲೀವ್ಸ್ ಡಿಸೈನ್ ಇದು ಸ್ವಲ್ಪ ಕುಂದನ್ಸ್ ಹಚ್ಚಿ ಕೊಡ್ತಾರೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಕಲರ್ ಸ್ವಲ್ಪ ಡಲ್ ಇದೆ, ಬ್ಲೌಸು ಗ್ರೇ ಕಲರ್ ಇದೆ. ಗ್ರೇ ಕಲರಲ್ಲಿ ಏನಾಗಿದೆ ಅಂದರೆ ಜಾಸ್ತಿ ಇದಾಗಿಲ್ಲ, ಏನಂದರೆ ಹೈಲೈಟ್ ಆಗ್ತಾಯಿಲ್ಲ ವರ್ಕು. ಸೊ ಅದಕ್ಕೆ ನಾನು ಅಂದ್ರೂ 500 ರೂಪಾಯಿ ತೊಗೊಂಡು, ಯಾರಾದರೂ ಕೂಡ ಒಂದು 500, 350, 500 ಕನ್ಫರ್ಮ್ ನಾವು ಚಾರ್ಜ್ ಮಾಡೇಬೇಕಾಗುತ್ತೆ ಎನಿ ಡಿಸೈನ್ಸ್ಗೆ. ಸೊ ಇವಾಗ ನನಗೆ ಮಿಷಿನ್ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ 95,000 ರೂಪಾಯಿ. ಇವಾಗ ಬಂದ್ಬಿಟ್ಟು 1.5 ಲಕ್ಷ ಇದೆ, 550 1.5 ಲಕ್ಷ ಇದೆ. ಇನ್ನು ಡಿಸೈನ್ಸ್ ತೊಗೋಬೇಕಾಗುತ್ತೆ. ಯಾರ ಹತ್ರ ಮಿಷಿನ್ ಯಾರು ಕೊಡ್ತಾರೋ ಅವ್ರ ಹತ್ರ ಕೆಲವೊಂದು ಡಿಸೈನ್ಸ್ ಫ್ರೀಯಾಗಿ ಕೊಡ್ತಾರೆ. ಇನ್ನು ಕೆಲವೊಂದು ಡಿಸೈನ್ಸ್ ನಮ್ಗೆ ಇಷ್ಟ ಬಂದಿದ್ದು ನಾವು ತೊಗೋಬೇಕಾಗುತ್ತೆ. ಒಂದು ಡಿಸೈನ್ಗೆ ಇಷ್ಟು ಅಂತ ಕೊಡ್ತಾರೆ. ಒಬ್ಬರು 60 ರೂಪಾಯಿ ಕೊಡ್ತಾರೆ, ಒಬ್ಬರು 100 ರೂಪಾಯಿ ಕೊಡ್ತಾರೆ, ಒಬ್ಬರು ಈ ಥರ ಅವ್ರವ್ರ ಮೇಲೆ ಡಿಪೆಂಡ್ ಇರುತ್ತೆ. ಈ ಥರ ಡಿಸೈನ್ಸು ನಾವು ಪರ್ಚೇಸಿಂಗ್ ಮಾಡ್ಬೋದು. 50 ರೂಪಾಯಿಗೆ ಒಂದು, ಹಿಂಗೆ 1000 ರೂಪಾಯಿಗೆ 50 ಡಿಸೈನ್ಸು, ಇಲ್ಲ 1000 ರೂಪಾಯಿಗೆ ಕೆಲವೊಂದು ಜನ ಅವ್ರವ್ರ ಮೇಲೆ ಡಿಪೆಂಡ್ ರೀ ರೇಟ್ ಅನ್ನೋದು. ಡಿಸೈನ್ಸ್ ಮಾತ್ರ ನಾವು ಪರ್ಚೇಸಿಂಗ್ ಮಾಡಬೇಕು. ಸ್ವಲ್ಪ ಡಿಸೈನ್ಸು ಅವ್ರ ಕಂಪನಿ ಕಡೆಯಿಂದ ಸ್ವಲ್ಪ ಫ್ರೀಯಾಗಿ ಕೊಟ್ಟಿರ್ತಾರೆ. ಬೂಟಾಸು ಕೂಡ ಕೊಟ್ಟಿರ್ತಾರೆ, ಒಂದು 300 ಬೂಟಾಸು, ಒಂದು 25-30 ಡಿಸೈನ್ಸು ಈ ಥರ ಫ್ರೀ ಬಂದಿರ್ತವೆ ನಮಗೆ. ಇದಾಯ್ತಾ, ಮಿಷಿನ್ ತೊಗೊಂಡ್ಮೇಲೆ ಕಂಪಲ್ಸರಿ ಇದು ನಾವು ವರ್ಕು ಪರ್ಚೇಸಿಂಗೇ ಮಾಡಬೇಕು. ಇನ್ನು ಡೈಲಿ ಎಷ್ಟು ಸಂಪಾದನೆ ಮಾಡ್ಬೋದು ನಾವು? ಈ ಥರ ಸಿಂಪಲ್ ಡಿಸೈನ್ಸ್ ಹಾಕಿದ್ರೆ ಎರಡು ಎರಡು ಹಾಕ್ಬೋದು. ನಾವು 500 ತೊಗೊಂಡ್ರೆ ನಮ್ಮ ದಿನಕ್ಕೆ ಒಂದು ವರ್ಕ್ಗೆ 500 ರೂಪಾಯಿ ತೊಗೊಂಡ್ರೆ, ಎರಡು ಡಿಸೈನ್ ಹಾಕಿದ್ರೆ 1000 ರೂಪಾಯಿ ಆಗುತ್ತೆ. ಒಂದು ಡಿಸೈನ್ ಹಾಕಿದ್ರೆ 500 ರೂಪಾಯಿ ಆಗುತ್ತೆ. ಒಂದು ಡಿಸೈನ್ ಡೈಲಿ ಅಪ್ರಾಕ್ಸಿಮೇಟ್ಲಿ ನಾವು ಅಂದ್ಕೊಂಡ್ರೆ ಕೂಡ ಒಂದು ಡಿಸೈನ್ಗೆ ತಿಂಗಳಿಗೆ 30 ದಿನಕ್ಕೆ 15,000 ರೂಪಾಯಿ ಆಗುತ್ತೆ. 15,000 ರೂಪಾಯಿ ವರ್ಷಕ್ಕೆ ಎಷ್ಟು ಸಂಪಾದನೆ ಮಾಡ್ತೀವಿ ನಾವು ಅಂದರೆ 1,80,000 ರೂಪಾಯಿ ಸಂಪಾದನೆ ಆಗುತ್ತೆ ಒಂದು ವರ್ಷಕ್ಕೆ. ಇದನ್ನು ಅಂದರೆ ನೋಡಿರಿ, 500 ಹೋಗಿ 1000 ಆಯಿತು, 1000 ಹೋಗಿ ಲಕ್ಷ ಆಯಿತು. ಈ ಥರ ಬಿಸ್ನೆಸ್ಗಳು. ಯಾಕಂದರೆ ಇವಾಗ ನಾವು ಏನು ಅನ್ಕೋತೀವಿ, ಕೆಲವೊಂದು ಜನಕ್ಕೆ ದೊಡ್ಡ ಮಿಷಿನು ಬೇಕಾ ವರ್ಕ್ ಹಾಕ್ತಾರೆ ಅವರು. ಅಯ್ಯೋ, ಇಷ್ಟು ಮಿಷಿನ್ ಮೇಲೆ ನಾವು ಇವರು ಅವ್ರು ತೊಗೊಂಡಿದ್ದಾರೆ 4 ಲಕ್ಷ, 5 ಲಕ್ಷ, 6 ಲಕ್ಷ, 7.5 ಲಕ್ಷ, ಈ ಥರ ಸ್ಟೋನ್ಸ್ ಬರೋದಿದ್ರೆ 8.5 ಲಕ್ಷ, ಈ ಥರ ಇದಾವೆ ರೇಟ್ಸ್ ಎಲ್ಲ. ಅದು ನೋಡಿದ್ರೆ ಏನು ಅನಿಸ್ತಂದ್ರೆ, ಅಯ್ಯೋ ನನಗೆ ಆ ಥರ ಮಿಷಿನ್ ತೊಗೋಬೇಕು, ಬಟ್ ಅಷ್ಟು ದುಡ್ಡಿಲ್ಲ ನನ್ನ ಹತ್ರ. ಏನೂ ತೊಂದರೆ ಇಲ್ಲ, ಇಂಥ ಮಿಷಿನ್ ತೊಗೊಂಡು ನೀವು ಆರಾಮಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಇದರಲ್ಲಿ ನಾವು ಈಗ ಈ ಥರ ಬುಕ್ಸ್ನು ಬಂದಿದ್ದಾವೆ, ಬುಕ್ಸ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಐಡಿಯಾಗೋಸ್ಕರ. ಈ ಥರ ನೋಡಿರಿ, ಸಿಂಪಲ್ ಡಿಸೈನ್ಸ್ ಈ ಥರ ರೌಂಡ್ ನೆಕ್ಕಲ್ಲಿ ಬಂದಿರ್ತವೆ. ಇದರಲ್ಲಿ ತುಂಬ ವರ್ಕು ನಾನು ಹೇಳ್ತಾ ಇದ್ದೀನಿ, ನೀವು ನೋಡ್ಕೊಂಡು ಹೋಗ್ರಿ. ರೌಂಡ್ ನೆಕ್ ಬಂದೈತೆ, square neck, star neck, star neck mostly ಇಲ್ಲ ಅನ್ನಿಸ್ತದೆ. ಪಾಟ್ ಶೇಪ್ ನೆಕ್ಕು, ಬೋಟ್ ನೆಕ್ಕು, ಮತ್ತು ಬೂಟಾಸು, ಸಾರಿ ಕುಚ್ಚು, ಪ್ರತಿಯೊಂದು ಮಿರರ್ ವರ್ಕು, ಸ್ಟೋನ್ ವರ್ಕು ಎಲ್ಲ ಡಿಸೈನ್ಸ್ ಇದರಲ್ಲಿ ಇದ್ದಾವೆ. ಈ ಥರ ಬುಕ್ಕಲ್ಲಿ ನಮಗೂ ಕೆಲವೊಂದು ಡಿಸೈನ್ ಬರ್ತವೆ. ಈ ನಾನು ಬುಕ್ಕು ತೊಗೋಬೇಕಾದ್ರೆ ನನಗೊಂದು 20 ರೂಪಾಯಿಗೆ ಒಂದು ಡಿಸೈನ್ ನನಗೆ ಬಂದಂಗೆ. ನಾನು 1000 ರೂಪಾಯಿ 1100 ಕೊಟ್ಟಿದ್ದೆ, ಇಷ್ಟು ಡಿಸೈನ್ಸು ನನಗೆ 20 ರೂಪಾಯಿಗೆ ಒಂದು ಬಿದ್ದಿದ್ದಾವೆ ಎಲ್ಲನೂ. ಈ ಥರ ಸ್ವಲ್ಪ ನೋಡಿ ತೊಗೋಬೇಕು ಡಿಸೈನ್ಸು. ನಾವು ಇನ್ನು ದೊಡ್ಡ ಮಿಷಿನೇ ತೊಗೋಬೇಕು ಅಂತ ಆಸೆ ಪಡೋರೆಲ್ಲರನ್ನೂ ಚಿಕ್ಕ ಮಿಷಿನ್ಗೂ ತೊಗೋಬೋದು. ಯಾಕಂದರೆ ಕೆಲವೊಂದು ಜನಕ್ಕೆ ತುಂಬ ಸಮಸ್ಯೆ, ದೊಡ್ಡ ತೊಗೊಳ್ಳೆ ಚಿಕ್ಕ ತೊಗೊಳ್ಳೆ, ದುಡ್ಡಿಲ್ಲ, ದೊಡ್ಡ ತೊಗೋಬೇಕಾದ್ರೆ ಚಿಕ್ಕ ತೊಗೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೋ ಇಲ್ಲ ಅಂತ. ಏನು ತೊಂದರೆ ಇಲ್ಲ. ನಾನು ಚಿಕ್ಕ ತೊಗೊಂಡೆ, ಇವಾಗ 2017ಲಿಂದ ಇದನ್ನು ರನ್ನಿಂಗ್ ಮಾಡ್ತಾಯಿದ್ದೀನಿ, ಯಾವತ್ತೂ ಏನೂ ತೊಂದರೆ ಆಗಲ್ಲ. ಜರಿ ಕೂಡ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀನಿ, ಅಲ್ಲಿ ಜಾಸ್ತಿ ಜರಿ ಯೂಸ್ ಮಾಡ್ಲಾರ್ದಂಗೆ ಇದ್ರೇ ಮಿಷಿನ್ಗೆ ಒಳ್ಳೆಯದು.
ಜರಿ ಯೂಸ್ ಮಾಡಿದ್ರೆ ಒಂದು 6 ತಿಂಗಳಿಗೆ ಒಂದು ಸರ್ತಿ ನಾವು ಸರ್ವಿಸಿಂಗ್ ಮಾಡಿಸ್ಬೇಕು. ಜರಿ ಯೂಸ್ ಮಾಡಿಲ್ಲ ಅಂದರೆ ಒಂದು 8 ತಿಂಗಳ ಒಂದು ವರ್ಷ ಆರಾಮಾಗಿ ಮಿಷಿನ್ ಓಡಿಸ್ಬೋದು ಸ್ಮೂತಾಗಿ. ಇನ್ನು ಫಿನಿಶಿಂಗ ತುಂಬ ಚೆನ್ನಾಗಿದೆ. ಉಷಾ ನಮ್ಮದು ಬ್ರದರ್ ಕಂಪನಿಯಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, 3,25,000, 3,50,000 ಈ ಥರ ರೇಟ್ಸ್ ಇದ್ದಾವೆ. ನಾವು ನಮ್ಮ ಬಜೆಟಲ್ಲಿ ನಾವು ತೊಗೋಬೇಕಂದ್ರೆ 1.5 ಲಕ್ಷದ ಓಕೆ. ಇದು ತೊಗೊಂಡ್ಬಿಟ್ಟು ಡೈಲಿ ಅಂದರೆ ನೀವು 1.5 ಲಕ್ಷ ನೀವು ಒಂದು ವರ್ಷದಲ್ಲೇ ಬಂದುಬಿಡುತ್ತೆ. ಒಂದು ವರ್ಷದಲ್ಲಿ ಬಂದು ನಿಮಗೆ ಮತ್ತೆ ಪ್ರಾಫಿಟು ಆಗುತ್ತೆ. ಯಾಕಂದರೆ ನೀವು ವರ್ಕು ಹಾಕಿ ನೀವೇ ಸ್ಟಿಚ್ ಮಾಡಿದ್ರೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು, ಒಂದು 500 ರೂಪಾಯಿ ವರ್ಕ್ ಹಾಕಿದ್ರಪ್ಪ, ವರ್ಕನ್ಗೆ 500 ರೂಪಾಯಿ ನಿಮಗೆ ಮಿಷಿನ್ ರೇಟಿಗೆ ಹೋಯಿತು. ಯಾಕಂದರೆ 1,80,000 ಅಲ್ವಾ ಆಗೋದು ನಮಗೆ ವರ್ಷಕ್ಕೆ 1,80,000 ಆಗುತ್ತೆ. 1,50,000ನ ನಾವು ಮಿಷಿನ್ ಕೊಟ್ಟಿರೋದು. ಇನ್ನು ಡಿಸೈನ್ಸ್ ಎಲ್ಲ ತೊಗೊಂಡ್ರೆ ಒಂದು 5,000 ಎಕ್ಸ್ಟ್ರಾ ಅಂದ್ಕೊಳ್ಳೋ ಅಷ್ಟೇ. ನಾವು ಡಿಸೈನ್ ಹಾಕಿದ ಮೇಲೆ ಒಂದು 500 ರೂಪಾಯಿ ಡಿಸೈನ್ ಹಾಕ್ತೀವಿ, ಅದರ ಮೇಲೆ ಸ್ಟಿಚಿಂಗ್ ಚಾರ್ಜು 250, 350, 400 ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ನಾನು ಇವಾಗ ಡಿಸೈನ್ಗೆ 500 ರೂಪಾಯಿ ವರ್ಕು, 500 ರೂಪಾಯಿ ಸ್ಟಿಚಿಂಗ್ ಅಂದರೆ ಲೆಕ್ಕ ಮಾಡಿರಿ. ಡೈಲಿ ಒಂದೇ ವರ್ಕು, ಒಂದು ಸ್ಟಿಚಿಂಗು ಒಂದು ವರ್ಕ್ ಅಂದರೆ ತಿಂಗಳ 30,000 ರೂಪಾಯಿ ಆಯಿತು ನನಗೆ. ತಿಂಗಳ 30,000 ರೂಪಾಯಿ ಇಂಟು ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಇದು ಲೆಕ್ಕ ಮಾಡ್ಕೋಬೇಕು. ಇವಾಗ ನಾವು ಒಂದು ವರ್ಷಕ್ಕೆ ನನಗೆ 3,60,000 ರೂಪಾಯಿ ಆಗುತ್ತೆ. ಈ ಥರ ಕೌಂಟು. ಒಂದು ವರ್ಷ ನಾನು ಈ ದುಡ್ಡನ್ನು ನಾನು ಹಂಗೆ ಬೆಚ್ಚಿಟ್ಕೊಂಡ್ರೆ, ಹಂಗೆ ನಾನು ಸೇವಿಂಗ್ ಮಾಡಿಟ್ಕೊಂಡ್ರೆ ಒಂದು ತಿಂಗಳಲ್ಲಿ, ಒಂದು ವರ್ಷ ನಂಗೆ ದೊಡ್ಡ ಮಿಷಿನೇ ಬಂದುಬಿಡುತ್ತೆ. 3.5 ಲಕ್ಷ, 4 ಲಕ್ಷಕ್ಕೆಲ್ಲ ಬರುತ್ತಲ್ಲ ಮಿಷಿನು. ಆ ಥರ ನಾನು ಹೇಳ್ತಾ ಇರೋದು. ಯಾಕಂದರೆ ಬಿಸ್ನೆಸ್ಗಳು ಮಾಡ್ಕೋಬೇಕಾದ್ರೆ ನ್ಯಾಕ್ನ ಯೂಸ್ ಮಾಡ್ಬೇಕು, ಬುದ್ಧಿನೂ ಉಪಯೋಗ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ನಮ್ಗೆ ಯಾವ ಥರ ಸೇವಿಂಗ್ಸ್ ಆಗುತ್ತೆ. ನೀವು ವರ್ಕದು ಹಾಕೋ ಅಮೌಂಟನ್ನ ಬಳಸೋಕ್ಕೆ ಹೋಗಬೇಡಿ. ಅದು ತೊಗೊಂಡು ಒಂದು ಏನೋ ಒಂದು ಬಾಕ್ಸಲ್ಲೋ ಒಂದು ಚಿಕ್ಕದೊಂದು ಡಬ್ಬಿನಲ್ಲಿ ಹಾಕಿಟ್ಕೊಳ್ಳಿ. ಅದನ್ನು ನೀವು ಸೇವಿಂಗೇ ಮಾಡಿರಿ. ವರ್ಕ್ ಹಾಕಿರೋದು 1.5 ಲಕ್ಷ ನಿಮ್ಮ ಸಾಲ ತಂದಿರ್ತೀರ, ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಕೂಡ ಒಂದು ವರ್ಷ ನಿಮ್ಮ ಸಾಲನೇ ಹೋಗುತ್ತೆ. ದೊಡ್ಡ ಮಿಷಿನ್ಗೆ ಆಸೆ ಪಡಬೇಡಿ. ನಮ್ಗೆ ಆಸೆಗೆ ಎಷ್ಟಿದೆಯೋ ನಾವು ಅಷ್ಟೇ ಕಾಲು ಚಾಚಬೇಕು. ಜಾಸ್ತಿ ಸಾಲಗಳು ಮಾಡಿಕೊಂಡು ಆಮೇಲೆ ಬಿಸ್ನೆಸ್ ಇರ್ಲಾರ್ದ ಒದ್ದಾಡೋದು ಬೇಡ. ಚಿಕ್ಕ ಮಿಷಿನಲ್ಲಿ ಇದರಲ್ಲಿ ಆರಾಮ್ಸೆ ನಾನಾದರೆ ನನ್ನ ಎಲ್ಲ ಕೆಲಸ ಮಾಡಿಕೊಂಡು ಒಂದು ಗಂಟೆಯಲ್ಲೇ ನಾನು ಒಂದು ಡಿಸೈನ್ ಹಾಕ್ತೀನಿ ಅಷ್ಟೇ. ಒಂದೇ ಗಂಟೆ, 1.5 ಗಂಟೆ ಲಾಸ್ಟು. ನಾನು ಆಗ 1.5 ಗಂಟೆ ಇದ್ದರೆ 600, 700 ಚಾರ್ಜ್ ಮಾಡ್ತೀನಿ. ಒಂದು ಗಂಟೆ ಇತ್ತಪ್ಪ ಅಂದರೆ 500 ಚಾರ್ಜ್ ಮಾಡ್ತೀನಿ. ಇಲ್ಲ ಇನ್ನು ಅರ್ಧ ಗಂಟೆ ಚಿಕ್ಕ ಚಿಕ್ಕ ಬೂಟಾಸ್ ಹಾಕ್ಬೇಕಾದ್ರೆ 100, 150 ರೂಪಾಯಿಗೆ 200, ಒಂದು 10 ನಿಮಿಷದಲ್ಲಿ 2 ಬೂಟಾಸ್ ಆಗ್ತವೆ, 100 ರೂಪಾಯಿ ಬಂತು ಸಾಕಲ್ಲ. ಆ ಥರ ಕೌಂಟಿಂಗು. ಯಾಕಂದ್ರೆ ಬಿಸ್ನೆಸ್ ಅಂದರೆ ಈ ಥರ ನಾವು ಆಲೋಚನೆ ಮಾಡಿ ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿ ಎಷ್ಟು ಮಾಡ್ಕೋಬೇಕು, ಹೆಂಗೆ ಮಾಡಬೇಕು. ಚಿಕ್ಕ ಮಿಷಿನ್ ತೊಗೊಂಡ್ರೆ ಚೆನ್ನಾಗಿರುತ್ತೋ ಇಲ್ಲೋ, ಫಿನಿಶಿಂಗ್ ಬರುತ್ತೋ ಇಲ್ಲೋ. ನಾನಾದರೆ ಹಾಕ್ತಾಯಿದ್ದೆ. ನಾನು ನಿಮಗಂತೂ ಸುಳ್ಳು ಹೇಳಲ್ಲ, ಇದ್ದದೇ ಹೇಳ್ತಾಯಿದ್ದೆ ನಾನು. 2017 ತೊಗೊಂಡಿದ್ದು ಮಿಷಿನು 2025 ಇವಲ್ಲಿವರೆಗೂ ಯೂಸ್ ಮಾಡ್ತಾಯಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಯಾವಾಗ ನಾನು ಇದು ಹಾಕ್ತೀನಿ ಇದು ಸಾರಿ ಜರಿ ಹಾಕ್ತೀನಿ ಅವಾಗವಾಗ, ಜಾಸ್ತಿ ಯೂಸ್ ಮಾಡಲ್ಲ. ಇದು ಫ್ರೇಮ್ ಇದೊಂದೇ ಯೂಸ್ ಮಾಡ್ತೀನಿ. ಇದ್ರ ಜೊತೆಗೆ ಎರಡು ಫ್ರೇಮ್ ಕೊಟ್ಟಿರ್ತಾರೆ, ಬಟ್ ನಾನು ಒಂದೇ ಫ್ರೇಮ್ ಯೂಸ್ ಮಾಡ್ತೀನಿ. ನೋಡಿರಿ, ನಿಮಗೆ ನನಗೆ ಗೊತ್ತಿದ್ದ ಮಾಹಿತಿ ನಿಮ್ಗೆ ಹೇಳೀನಿ. ಒಂದು 500 ರೂಪಾಯಿ ಡಿಸೈನ್ ಹಾಕಿ ತಿಂಗಳಿಗೆ 15,000 ಮಾಡಿ ವರ್ಷಕ್ಕೆ 1,80,000 ಮಾಡ್ತೀರಾ, ಅಥವಾ ಸುಮ್ಮನೆ ದೊಡ್ಡ ಮಿಷಿನ್ ತೊಗೊಂಡು ಸಾಲಗಳು ಮಾಡಿಕೊಂಡು ಕಟ್ಟೋಕ್ಕಾಗ್ಲಾರ್ದ ಬಿಸ್ನೆಸ್ ಮಾಡಲಾರ್ದ ಒದ್ದಾಡ್ತೀರ? ಅಂದರೆ ದೊಡ್ಡ ಮಿಷಿನ್ ತೊಗೋಬೇಕು. ಯಾವಾಗ ನಾವು ಚಿಕ್ಕ ಒಂದೊಂದು ಮೆಟ್ಟೆ ಏರ್ಕೊತ ಹೋಗೋ ಬಿಸ್ನೆಸ್ಸಲ್ಲಿ ಒಂದೇ ಸಮನೆ ಮೇಲೆ ಹೋಗ್ಬಾರ್ದು. ಚಿಕ್ಕ ಚಿಕ್ಕ ಒಂದೊಂದು ಸ್ಟೆಪ್ಪು. ನಮ್ಮಲ್ಲಿ ದುಡ್ಡು ಇತ್ತಪ್ಪ ಅಂತ ತೊಗೋಬೋದು, ಪ್ರಾಬ್ಲಮ್ ಇಲ್ಲ. ಬಟ್ ಸಾಲ ಮಾಡಿ ತೊಗೊಳ್ಳೋದು ಎಷ್ಟು ಮಟ್ಟಕ್ಕೆ ಒಳ್ಳೇದು ಅನ್ನೋದಾದ್ರೆ ನನಗಾದ್ರೆ ಅನಿಸಲ್ಲ, ಒಳ್ಳೇದು ಅನಿಸಲ್ಲ. ಸೊ ನಾನು ತಿಳಿದಿದ್ದು ನಿಮ್ಗೆ ಹೇಳಿದ್ದೀನಿ. ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟು ಮಾಡಿ ತಿಳಿಸಿ. ಇದು ನೋಡಿರಿ, ಇವಾಗ ನಾನು ಡಿಸೈನು ಆನ್ ಮಾಡ್ತಾಯಿದ್ದೀನಿ. ಏನೂ ತೊಂದರೆ ಆಗಲ್ಲ, ಆರಾಮಾಗಿ. ಎಷ್ಟು ಸ್ವಲ್ಪ ಒಂದು ವೀಕಲ್ಲೇ ನಾವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗಿ ಗೊತ್ತಾಗ್ಬಿಡುತ್ತೆ. ನೀಟಾಗಿ ಒಂದು ವರ್ಕು, ಒಂದು ಡಿಸೈನು, ಎರಡು ಡಿಸೈನ್ ಈ ಥರ ನಾವು ಡೈಲಿ ಹಾಕ್ಕೊಂಡು ಹೋದ್ರೆ, ನೀವು ಸ್ಟಿಚಿಂಗ್ ಮಾಡಿಲ್ಲ ಅಂದರೆ 1,000 ರೂಪಾಯಿ ಸಂಪಾದನೆ ಮಾಡ್ಬೋದು. ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಮಾತ್ರ 500 ರೂಪಾಯಿ ಸಂಪಾದನೆ ಮಾಡ್ಕೋಬೋದು ವರ್ಕ್ ಮೇಲೆ. ಅದ್ರ ಜೊತೆಗೆ ಸ್ವಲ್ಪ ನಾವು ಸ್ಟಿಚಿಂಗ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಸಂಪಾದನೆ ಕೂಡ ಮಾಡ್ಕೋಬೋದು. ಮನೆಗಿದ್ದು ಮಕ್ಕಳು ನೋಡಿಕೊಂಡು ಎಲ್ಲ ನಮ್ಮ ಫ್ಯಾಮ್ಲಿ ನೋಡಿಕೊಂಡು ನೀಟಾಗಿ ಕೆಲಸ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದಾದರೆ ಒಳ್ಳೆಯ ಆಲೋಚನೆ ಇದು. ಒಳ್ಳೆಯ ನಾನು ಹೇಳಿದ business ideas ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರನ್ನಿದ್ರೆ ಶೇರ್ ಮಾಡಿರಿ. ವಿಡಿಯೋ ಹೆಂಗಿದೆ ಅಂದರೆ ನಾನು ಹೇಳಿದ ಐಡಿಯಾ ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಸ್ಮಾಲ್ ಬಿಸ್ನೆಸ್ ಐಡಿಯಾ ಇದು. ಎಲ್ಲರಿಗೂ ಯೂಸ್ ಆಗೋಂಥ ವಿಡಿಯೋ. ಜಾಸ್ತಿ ಬಂಡವಾಳ ಇಲ್ಲ, ಸಿಂಪಲ್ಲಾಗಿ ದಿನ ಒಂದು ಬ್ಲೌಸು ವರ್ಕು, ಒಂದು ಬ್ಲೌಸ್ ಸ್ಟಿಚಿಂಗು ಈ ಥರ ಮಾಡ್ಕೊಂಡು ಹೋದರೆ ಒಂದು 6 ತಿಂಗಳಲ್ಲಿ ನಿಮ್ಮ ಮಿಷಿನ್ ಸಾಲ ತೀರುತ್ತೆ, ನೀವು ಆರಾಮಾಗಿ ಮಿಷಿನ್ನ ಓಡಿಸ್ಕೋಬೋದು. ಇದು ಯಾಕಂದರೆ ತುಂಬ ಜನ ಗೊತ್ತಿರಲಾರ್ದ ಸುಮ್ಮನೆ ತೊಗೊಳ್ಳೋದ ಬೇಡ ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಮಿಷಿನ್ ಬಗ್ಗೆ ಏನಾರು ಮಾಹಿತಿ ಬೇಕಾದರೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. Thank you.